ಬೇಕಾಗ ಭಾಳ ಖುಷಿ ಆಗಬೇಕಂದ್ರೆ ಈ ಶೂಟಿಂಗ್ ಪ್ರತಿವ ಪ್ರತಿ ಟೈಮಲ್ಲಿ ಶೂಟಿಂಗ್ ಮಾಡಬೇಕಾದ್ರೂ ಒಂದು ಗ್ಯಾಪ್ ಇರೋದು ಬಟ್ ಗ್ಯಾಪ್ ಇದ್ರೂ ಬಟ್ ಈ ಸಿನಿಮಾದಲ್ಲಿ ಬಂದಾಗಲ್ಲ ಏನೋ ಒಂದು ಹೋನೋ ಓಟಿಸಿ ಎಕ್ಸಾಕ್ಟ್ಲಿ ಒಂದು ಪವರ್ ಎಳಿತಾ ಇರುತ್ತೆ ಒಳ್ಳೆ ಪಾತ್ರ ಆ್ಯಂಡ್ ದರ್ಶನ ಉಪೇಂದ್ರ ಅವ್ರದ್ದು ದರ್ಶನ ನಾನು ಅಪ್ರಿಷಿಯೇಟಿವ್ ದರ್ಶನ ಇದರಲ್ಲಿ ಅವ್ರ ಮುಂದೆ ಇವ್ರ ಮುಂದೆ ಅಂತಲ್ಲ ಎಲ್ಲರ ಮುಂದೆ ಪಿಕ್ಚರಲ್ಲಿ ಅಷ್ಟು ಅದ್ಭುತವಾಗಿದೆ ನನಗೆ ಉಪೇಂದ್ರ ಕ್ಯಾರೆಕ್ಟರ್ ಆಗಲಿ ನಾನು ಅಪ್ರಿಷಿಯೇಟಿವಾಗಲಿ ಅರ್ಜುನ್ ಅರ್ಜುನ್ಗೆ ಫಸ್ಟ್ ಟೈಮ್ ನನ್ನ ಕತೆ ಹೇಳಿದಾಗ ನಾ ಇದರ ಕತೆನ ಬೇರೆ ಯಾರಿಗೂ ಕೊಡ್ತೀನಿ ಅಣ್ಣ ಅಂತ ಹೇಳಿದ್ರು ಇಲ್ಲ ಯಾಕೆ ರೀ ಇಷ್ಟು ಒಳ್ಳೆ ಕತೆ ಮಾಡಿದ್ರೆ ನೀವು ಬಿಟ್ಬಿಟ್ಟು ನೀವು ಯಾಕೆ ಇನ್ನೊಬ್ರು ನೌಕರಿ ಕೊಡ್ತೀವಿ ನೀವೇ ಮಾಡ್ಬೋದ್ರೆ ಯಾಕೆ ನಿಮ್ಗೆ ಇಷ್ಟ ಇಲ್ವಾ ಅಂತ ಕೇಳಿದೆ ಇಷ್ಟ ಇದೆ ಮಾಡ್ಬೋದ್ರೆ ಮಾಡಿರಿ ಹೇಳ್ಬಿಟ್ಟು ನಾನು ಜಮಾಯಿಸ್ತಾನೆ ಶುರು ಆಯಿತು ಆಮೇಲೆ ಅದಕ್ಕೆ ರಮೇಶ್ ಶೆಟ್ಟಿ ಅವ್ರು ಕೈ ಕೊಟ್ಟರು ಸಾಥ್ ಕೊಟ್ಟರು ಪ್ರೊಡ್ಯೂಸರ್ ಆಗಿ ಹಾಗೂ ಸತ್ಯ ಆಗಿದೆ ಕ್ಯಾಮ್ರಾಮನ್ ಆಗಿ ಬಂದರು ತುಂಬ ಒಳ್ಳೆ ಟೀಮ್ ಆಯಿತು ಆಮೇಲೆ ನಾನು ಉಪ್ಪೇಂದ್ರೆ ತಕ್ಷಣ ನಮಗೆ ಭಾಳ ಖುಷಿಯು ರಾಜೀರ್ ಶೆಟ್ಟಿ ಅಂದಷ್ಟು ಇನ್ನೂ ಖುಷಿ ಆಯಿತು ಯಾಕಂದ್ರೆ ಅದ್ರ ಅದ್ರಲ್ಲಿ ಒಂದು ಸ್ಪಾರ್ಕ್ ಇದೆ ನಂಗೆ ತುಂಬ ಇಷ್ಟ ಸೊ ಒಂದು ಕಾಂಬಿನೇಷನ್ ಬಂದಾಗ ಅದು ಕೂಡ ಬರಬೇಕು ಈ ಪಿಕ್ಚರ್ಲಿ ಎಲ್ಲ ಕೂಡ ಬಂದಿದೆ ಯಾರು ಹೆಂಗೆ ಅಂತ ಈಗ ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ ಇಡೀ ಜರ್ನಿ ಒಂದು ಒಂದು ಸ್ವರ್ಗಕ್ಕೆ ಹೋದಂಗೆ ಆಗುತ್ತೆ ಒಂದು ಹೆವೆನ್ಗೆ ಹೋದಂಗೆ ಆಗುತ್ತೆ ಅಂತ ಒಂದು ಅನುಭವ ಆಯಿತು ಅರ್ಜುನ್ ಜನ ಫಸ್ಟ್ ಸಿನಿಮಾ ಅಂತ ನಾನು ಅನ್ನಿಸ್ಲೇ ಇಲ್ಲ ಅವ್ರು ಮಾಡಿದ ಸ್ಟೈಲ್ ಇರ್ಬೋದು ಅವರ ಪರ್ಫೆಕ್ಷನ್ ಇರ್ಬೋದು ಒಂದು ಸತ್ಯಗಳ ಜೊತೆ ಅವ್ರು ಡಿಸ್ಕಸ್ ಮಾಡಿ ಆ ಲೈಟಿಂಗ್ ಸ್ಕೀಮ್ಸ್ ಇರ್ಬೋದು ಒಂದು ಟೈಟಲ್ ರವಿವರ್ಮ ಆ್ಯಕ್ಷನ್ ಬಾಕ್ಸಲ್ಲಿ ಬಂದು ಅಮೇಝಿಂಗಾಗಿ ಮಾಡಿದ್ದು ನಾನು ಈ ಸಿನಿಮಾದಲ್ಲಿ ಎದೆ ತರ ಹೇಳ್ತೀನಿ ನಮ್ಮ ಚಿತ್ರ ಭಾರತ ಚಿತ್ರರಂಗದಲ್ಲೇ ಒನ್ ಆಫ್ ದ ಆ್ಯಕ್ಷನ್ಲಿ ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ಅದಕ್ಕೆ ರಮೇಶ್ ಶೆಟ್ಟಿಯವರು ಏನೇ ಆದರೂ ಪರವಾಗಿಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಧೈರ್ಯ ಮಾಡಿದ್ದು ತುಂಬ ಅದ್ಭುತವಾಗಿತ್ತು ಆ್ಯಂಡ್ ಉಪೇಂದ್ರ ಜೊತೆ ಕಾಂಬಿನೇಷನ್ ಮಾಡ್ಬೇಕಾದ್ರೆ ಯಾವಾಗ ಅದು ಖುಷಿಯಾದ ವಿಷಯ ಯಾಕಂದರೆ ನನ್ನ ಫೇವ್ರೆಟ್ ಉಪೇಂದ್ರ ಯಾವಾಗ ಜೊತೆ ಇದ್ದಾಗ ಎಲ್ಲ ತಮಾಷೆ ಮಾಡ್ತಾ ಇರ್ತೀನಿ ಎಮೋಷನ್ ಬಂದಾಗ ಎಮೋಷನಲ್ ಆಗಿರ್ತೀನಿ ಆದರೆ ಟು ವೈ ಕೊಡಲ್ಲ ಜಾಸ್ತಿ ನಗ್ಬಿಡ್ತೀನಿ ಜಾಸ್ತಿ ಅಂಡ್ ಅಲ್ ಬಿ ಶೆಟ್ಟಿರ್ತಾರೆ ಅಷ್ಟೇ ತುಂಬ ಚೆನ್ನಾಗಿತ್ತು ಆಲ್ ಇಡೀ ಟೀಮ್ ಐ ತಿಂಕ್ ಪಾಪ ಇಲ್ಲಿ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲಿದ್ದಾರ ಹಸು ಹಸಿರು ಜೊತೆ ಎಲ್ಲ ಇದ್ದಾರೆ ತುಂಬ ಗುಳಿ ಕಟ್ಟಿದ್ವಿ ಪಾಪ ಹೆಣ್ಮಕ್ಳನ್ನ ಐ ಥಿಂಕ್ ಅವರೆಲ್ಲ ಪೈ ಬಟ್ ಬೈದ್ರು ಪರವಾಗಿಲ್ಲ ನಾನು ಹಂಗೆ ಇರೋದಮ್ಮ ನಾನೇನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನೋಡಿ ಸ್ವಾಮಿ ನಾವು ಇರೋದೇ ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿರಂತ ಬಿಟ್ಬಿಡಿ ಆ ಥರ ಆದರೂ ಅವರೆಲ್ಲರೂ ಆ ಪ್ರೀತಿ ವಿಶ್ವಾಸ ತೋರಿಸಿದ್ರು ಅವರೆಲ್ಲರಿಗೂ ಥ್ಯಾಂಕ್ಸ್ ಇರೋಕೆ ಇಷ್ಟಪಡ್ತೀನಿ ಹಾಗೂ ಇಡೀ ಪ್ರೊಡಕ್ಷನ್ ಎಲ್ಲ ಕೆಲಸ ಮಾಡಿದ ರವಿ ಇರ್ಬೋದು ಮ್ಯಾನೇಜರ್ ಇರ್ಬೋದು ಬೇರೆ ಹೆಸರು ಗೊತ್ತಿಲ್ಲ ಅಷ್ಟು ಸಾರಿ ಬಟ್ ಅದು ಸುರೇಶ್ ಅಭಿನಯ ಅಲ್ಲ manjunath associate uh, manjunath uh, i'll call the code, code that manjunath so everybody yelru uh, thumba sahayya kodidare thanks and i'm very sorry about it and otherwise 45 9 number 100 percent i'm sure this will be fine <laughs>